ಹಲೋ ಹಲೋ ಗೋಕಾಕ ತಾಲೂಕಿನ ಮಕ್ಕಳಗೇರಿ ಗ್ರಾಮದ ಶ್ರೀ ಬಾಳು ಮಾಮನ ಒಂದು ಜಾತ್ರೆ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಬಾಳು ಮಾಮನ ಜಾತ್ರೆಗೆ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಈ ಪಂಚಮಿಯ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷ ಈ ಬಾಳು ಮಾಮನ ಜಾತ್ರೆ ಒಳಗೆ ಹರದೇಶಿ ಮತ್ತು ನಾಗೇಶಿ ಆ ಕಲಾ ಸಂಘನ ಕೂಡಿಸಿ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊತ ಬಂದಿದ ಬಂದಿದ್ದಾರೆ. ಅದೇ ಥರನಾಗಿ ಈ ಸಲ ಯಾವ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಬೀರಸಿದ್ದೇಶ್ವರ ಡೊಳ್ಳು ಹಾಡಿನ ಸಂಘ ಇವರು ಒಂದು ಗಂಡ ಹೆಚ್ಚು ಮಾಡಿ ಹಾಡ್ತಾರೆ. ಅದೇ ಥರನಾಗಿ ಇದೇ ಯರಗಟ್ಟಿ ತಾಲೂಕಿನ ಗುಡುಮಕೇರಿ ಗ್ರಾಮದ ಆದಿಶಕ್ತಿ ಲಕ್ಷ್ಮೀದೇವಿ ಕಲಾಗಾಯನ ಸಂಘ ಇವರನ್ನು ಇವರ ಒಂದು ಹೆಣ್ಣು ಹೆಚ್ಚು ಮಾಡಿ ಕಲಾ ಸಂಘವನ್ನು ಮುಂದುವರಿಸ್ತಾರೆ. ಅದೇ ಥರನಾಗಿ ಯಾಕಪ್ಪ ಅಂತ ಕೇಳಿದ್ರೆ, ಈ ಪ್ರತಿ ವರ್ಷ ಪಂಚಮಿ ಸಂದ ಬತ್ತಪ್ಪ ಅಂತಂದ್ರೆ ಈ ಮಕ್ಕಳಿಗೇರಿ ಗುರು ಹಿರಿಯರು ಕೂಡಿಕೊಂಡು ಆ ರಾಮಣ್ಣ ಮಾಸ್ತರಿಗೆ ನಮಗೆ ತಲೆ ತಿಂತಾರೆ. ಏನಪ್ಪ ಅಂತ ಕೇಳಿದ್ರೆ, ಹೆಣ್ಣು ಹಾಡ್ತಿರ್ಬೇಕು, ಎಡ್ಡು ಹೆಣ್ಣು ಮಕ್ಕಳು ಮ್ಯಾಲೆ ಇರಬೇಕು, ಅವರ ಹೆಣ್ಣ ಗಂಡ ನಮ್ಮ ಊರಿಗೆ ಬಂದಿರಬಾರ್ದು, ಮತ್ತು ಹೊಸ ಮೇಳ ಬರಬೇಕು ಅಂತ ಹುಡುಗರೈತೆ ಚಾಲೂ ಮಾಡ್ತಾರೆ. ಅದಕ್ಕೆ ಇಲ್ಲಿ ಗೋಣಕಪ್ಪದ ಸೃಷ್ಟಿ ಒಂದು ಮೂರನೇ ಎರಡು ವರ್ಷ ನಾಲ್ಕು ವರ್ಷ ತನಕ ಹಿಂಗೆ ಹಾಡಿದಾಳಾಕಿ. ಯಾಕೆ ಆ ಕಾರ್ಯಕ್ರಮ ಆಕೆಗೆ ಮೂರ್ನಾಲ್ಕು ಸಲ ಕರೆಸ್ಯಾರಪ್ಪ ಅಂತಂದ್ರೆ, ತನ್ನ ಶಕ್ತಿಯನ್ನು ಮೀರಿ ಹೆಣ್ಣು ಹಾಡಕ್ಕೆ ಕೊಟ್ಟರು ಆ ತನ್ನ ಏನು ತಾಕತ್ತನ್ನು ತೋರಿಸಿ ಹಾಡಿಕೆ ಮಾಡಿದಾಳ. ಗಂಡ ಹಾಡಕ್ಕೆ ಕೊಟ್ಟರು ತನ್ನ ಏನು ತಾಕತ್ತು ತೋರಿಸಿ ಹಾಡಿಕೆ ಮಾಡ್ಯಾಳ. ಅದಕ್ಕೆ ಆಕೆಗೆ ಒಂದು ಮೂರ್ನಾಲ್ಕು ಸಲ ಬಂಡ್ರ ಐತಿ, ಉಳ್ದವ್ರಿಗೆ ಯಾರಿಗೂ ಎರಡನೇ ಸರ್ತಿಗೆ ಒಟ್ಟ ಕೊಟ್ಟಿಲ್ಲ. ಅದೇ ಥರನಾಗಿ ಎರಡೂ ಕಲಾ ಸಂಘದೊಳಗೆ ವಿನಂತಿ ಏನೈತಿಪ್ಪ ಅಂತ ಕೇಳಿದ್ರೆ, ನಿಮ್ಮ ನಿಮ್ಮ ತಾಕತ್ತು ಏನೈತಿ, ಮುಂದಿನ ಪ ಮುಂದಿನ ವರ್ಷ ಮತ್ತೆ ಪಂಚಮಿಗೆ ಈಗ ಬಂಡ್ರೆ ಹೇಳ್ಬೇಕು ಅವರು. ಹಂಗೆ ಎರಡೂ ಕಲಾ ಸಂಘದವ್ರು ಕೂಡಿಕೊಂಡು ತಮ್ಮ ಸಾಮರ್ಥ್ಯವನ್ನು ಮೀರಿ ಕೆಲಸ ಮಾಡಬೇಕು, ತಮ್ಮ ಲಯ ತೋರಿಸ್ಬೇಕು, ತಮ್ಮ ವರ್ಣನ ಮಾಡಿ ಈ ಎಲ್ಲ ಸಭಾ ಎಷ್ಟು ಕೂಡೈತೆ ಹೊತ್ತಿರೋ ತನಕ ಹೋ ಎದ್ದ ಹೋಗುದಿಲ್ಲ ಈ ಮಂದಿ. ಪ್ರತಿ ವರ್ಷ ಬಾಳು ಮಾಮನ ಸೇವಾದೊಳಗೆ ಕಾಲಹರಣ ಮಾಡ್ತಾರೆ. ಇವ್ರು ಎದ್ದು ಹೋಗದಂಗೆ ಅವ್ರ ಸೇವಾ ಕುಂತು ಕೇಳ್ತಾರಪ್ಪ ಅಂತಂದ್ರೆ ನೀವು ಅವರಿಗೆ ಮನೋರಂಜನೆ ಕೊಡುವಂಥ ಕೆಲಸ ಎರಡು ಸಂಘದವರು ಮಾಡಬೇಕು. ಇನ್ನು ನಮ್ಮ ರಾಜಾಪುರ ರಾಮಣ್ಣ ಮಾಸ್ತರ್ ಬಂದ ಆ ಕಮಿಟಿ ನಿಯಮಗಳನ್ನ ಹೇಳ್ತಾರೆ. ಎರಡೂ ಸಂಘದವರು ಅವನ ನಿಯಮಗಳನ್ನ ಕೇಳ್ಕೊಳ್ರಿ. ಕೇಳ್ಕೊಂಡು ಕ್ಯಾರಿಂದ ಅವ್ರು ಏನು ಹೇಳ್ತಾರಲ್ಲ ಅದಕ್ಕೆ ನೀವು ಎಲ್ಲ ಬದ್ಧತೆ ಆಗಬೇಕು. ಆ ಬಾಳು ಮಾಮನ ಕಮಿಟಿ ಹಿರಿಯರು ನಿಮ್ಮ ನಿಮ್ಮ ಹಿಂಬಾಲ ಬಂಡ್ರ ಮಾತಾಡಿದ್ದು ಅದ್ರ ಹಿಂಬಾಲ ಐತಿ, ಒಂದು ಸಾವಿರ ರೂಪಾಯಿ ಕೊಟ್ಟಾರೆ. ಆ ಸಾವಿರ ರೂಪಾಯಿನ ಆ ಕೇಳಿದಂಥ ಪ್ರಶ್ನೆಗೆ ಉತ್ತರಗಳನ್ನ ಏನು ರಾಮಣ್ಣ ರಾಜಾಪುರ ನಿರ್ಣಯ ಕೊಡ್ತಾರಲ್ಲ, ಅದ ಬೆಳಗಿನ ಸಂದಕ್ಕೆ ಯಾರಿಗೆ ಒಂದು ಸಾವಿರ ರೂಪಾಯಿ ಅದು ಯಾರಿಗೆ ದಕ್ತೈತಿ, ಆ ಬಾಳು ಮಾಮ ಯಾರಿಗೆ ಆಶೀರ್ವಾದ ಮಾಡ್ತಾನೋ ಅದಕ್ಕೆ ಆ ನಿಯಮಗಳನ್ನು ಗುರುಗಳು ಬಂದು ಹೇಳಬೇಕು. ಮತ್ತು ಎರಡು ಮ್ಯಾಲಿನವ್ರ ತಮ್ಮ ತಮ್ಮ ಕೆಲಸ ಆ ಪ್ರಶ್ನೆಗೆ ಉತ್ತರ ಕೊಟ್ಕೋತನ ಈ ಮಂದಿ ಹೇಳಲಾರ್ದಂಗೆ ಆ ಒಂದು ಸಂಧಿ ಸಂಧಿ ಘರ್ಷಣೆ ಮಾಡಿಕೊಟ್ಟು ಹೋಗ್ಬೇಕು. ಘರ್ಷಣೆಗೆ ಅದ್ರ ನಿಯಮಗಳು ಹೇಳ್ತಾರೆ ರಾಮಣ್ಣ. ಅದಕ್ಕೆ ಈ ಎರಡೂ ಕಲಾ ಸಂಘದವರ ಎಲ್ಲ ಮ್ಯಾಲನ್ನ ಈ ಕುಂಡ್ರಿಸ್ಕೊಂಡು ಹಾಡಿಕೆ ಮಾಡುವಂಥದ್ದು ಮಾಡಬೇಕು. ಮುಂದಿನ ನಿಯಮಗಳನ್ನ ಹೇಳ್ರಿ.
ಹಲೋ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮರ್ಪ್ರಭ ನಿರ್ವಿಘ್ನಂ ಕುರ್ಮೇ ದೇವೋ ಸರ್ವ ಕಾರ್ಯೇಸು ಸರ್ವದಾ ಸರ್ವ ಕಾರ್ಯೇಸು ಸರ್ವದ ಎನ್ನುತ್ತಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದೊಡೆಯ ಪಂಚಮುಖ ಪರಮಾತ್ಮನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮಾತ್ಮನ ಪ್ರತಿ ಸ್ವರೂಪಿಯಾಗಿ ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಮಕನಾಪುರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಗುರು ಸೋಮಲಿಂಗೇಶ್ವರ ಕರ್ತೃತ್ವ ಗತಿಗೆ ಕೂಡ ಅನಂತ ಕೋಟಿ ನಮಸ್ಕಾರಗಳು ಸಲ್ಲಿಸಿ, ಗುರು ಸೋಮಲಿಂಗನೇ ಪರಮ ಶಿಷ್ಯನಾಗಿ ಯಾವ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗ ಕೋಲುಗಳಿಲ್ಲದೆ ಅಂತರದಿಂದ ಕಂಬಳಿ ಡೇರೆ ಹೊಡೆದು ಕಲ್ಲ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಪರಮಾತ್ಮನ ಧ್ಯಾನದಲ್ಲಿ ತಲ್ಲೀನರಾಗಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರ ಕರ್ತೃತ್ವ ಗತಿಗೆ ಕೂಡ ಅನಂತ ಕೋಟಿ ನಮಸ್ಕಾರಗಳ ಸಲ್ಲಿಸಿ, ಅದೇ ಒಂದು ಮುಮ್ಮೆಟ್ಟ ಗುಡ್ಡದ ಎಡಕ ಮಠ ಕಟ್ಟಿ ಕವಿ ತಿಲಕ ಮುನಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳಂಥವರು ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರನ್ನ ಎನ್ನ ಹೃದಯ ಕಮಲ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತಿನ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಸುಕ್ಷೇತ್ರ ಪುಣ್ಯಭೂಮಿಯಾಗಿರ್ತಕ್ಕಂಥ ಮಕ್ಕಳಗೇರಿ ಗ್ರಾಮದ ನೆಲ ಜಲವನ್ನು ಪಾವನಗೊಳಿಸಿರ್ತಕ್ಕಂಥ ಬಾಳು ಮಾಮಾರ ಒಂದು ಕರ್ತೃತ್ವ ಗತಿಗೆ ಕೂಡ ಅನಂತ ಅನಂತ ಕೋಟಿ ನಮಸ್ಕಾರಗಳ ಸಲ್ಲಿಸಿ, ಈ ಬಾಳು ಮಾಮಾರ ಒಂದು ಜಾತ್ರಾ ನಿಮಿತ್ತವಾಗಿ ಈ ಜಾತ್ರೆ ಅಟ್ಟ ಆಗಬಾರ್ದು, ಜಾತ್ರೆಯ ಒಳಗೆ ಒಂದು ಜಾಗರಣೆ ರೂಪದ ಕಾರ್ಯಕ್ರಮ ಆಗಬೇಕು ಅಂತೇಳಿ ಬಾಳು ಮಾಮನ ಒಂದು ಜಾತ್ರಾ ಕಮಿಟಿ ಹಿರಿಯರು ಕೂಡ್ಕೊಂಡ ಎರಡು ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ಒಕ್ವಾದ ರೂಪದ ಕಾರ್ಯಕ್ರಮವನ್ನು ಮಾಡುವ ಸಲುವಾಗಿ, ಅಂದ್ರ ಶಿವಶಕ್ತಿಯ ಸಂವಾದ ರೂಪದ ಕಾರ್ಯಕ್ರಮ ಮಾಡುವ ಸಲುವಾಗಿ ಎರಡು ಮೇಳಗಳನ್ನು ಬರಮಾಡಿಕೊಂಡ್ರಿ. ಎರಡು ಮೇಳ ಯಾವ ಅಂತಕ್ಕಂಥ ಮಾತ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಮಕ್ಕಳಗೇರಿ ಸ್ಟೇಜ ಅಂದ್ರ ಪಂಚಮಿ ಹಂಗಾಮ ಬತ್ತಪ್ಪ ಅಂತಂದ್ರ ನಮ್ಮ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಎಷ್ಟು ಮಂದಿ ಹದಿನೆಂಟು ಪುರಾಣ ಪಂಡಿತರದಾರಲ್ಲ, ಮಕ್ಕಳಿಗೇರಿ ಸ್ಟೇಜ್ ಬತ್ತಿತ್ರಿ ಎಲ್ಲರೂ. ಪಂಚಮಿ ಸನೇಕ ಬತ್ತಪ್ಪ ಅಂತಂದ್ರ ಹದಿನೆಂಟು ಪುರಾಣ ಪಂಡಿತರು ಎಲ್ಲರೂ ಮಕ್ಕಳಿಗೇರಿ ಸ್ಟೇಜ್ ಬತ್ತು ಅಂತಿದ್ರು. ಯಾಕಂತ ಕೇಳಿದ್ರ ಪ್ರತಿ ವರ್ಷ ಐದು ಫೂಟಿನ ಡಾಲ್ ಇಟ್ಟ ತುರ್ಸಾ ತುರ್ಸಿಲೆ ಹಾಡ್ಕಿ ಮಾಡ್ತಿದ್ರು. ಈಗ ಒಂದು ಎರಡು ವರ್ಷ ಆಯ್ತು, ಡಾಲ ಪಾಲ ಬ್ಯಾಡ, ನಮಗೆ ಜಗಳ ಬ್ಯಾಡ್ರಿ, ಅದೇ ಡಾಲ ರೂಪದೊಳಗೆ ಏನಾರ ಒಂದು ಬಹುಮಾನ ಇಟ್ಟ ಸಾಮೋಪದಾಯದಾಗ ಒಳ್ಳೆ ಒಂದು ಕಾರ್ಯಕ್ರಮ ಆಗಲಿ ಅಂತೇಳಿ ಹಿರಿಯರ ವಿಚಾರ ಮಾಡಿಕೊಂಡು ಈಗ ಎರಡು ಮೇಳ ಕರ್ಕೊಂಡ ಕಾರ್ಯಕ್ರಮ ಶುರು ಮಾಡ್ಯಾರ. ಈ ಕಾರ್ಯಕ್ರಮದೊಳಗೆ ಜಾತ್ರಾ ಕಮಿಟಿ ಹಿರಿಯರು ಒಂದು ಸಾವಿರ ರೂಪಾಯಿ ಬಹುಮಾನ ಇಟ್ಟಾರ. ಆ ಸಾವಿರ ರೂಪಾಯಿ ಬಹುಮಾನ ಯಾಕಪ್ಪ ಅಂತಂದ್ರ ಯಾವ ಮೇಳದವರು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರಲ್ಲ, ಜಯಶಾಲಿಯಾಗಿರ್ತಕ್ಕಂಥ ಕಲಾ ತಂಡಕ್ಕೆ ಬಹುಮಾನ ರೂಪಕವಾಗಿ ಕೊಡುವ ಸಲುವಾಗಿ ಒಂದು ಸಾವಿರ ರೂಪಾಯಿ ಜಾತ್ರಾ ಕಮಿಟಿ ಇಟ್ಟಾರ. ಇನ್ನೊಂದು ಮಾತ ನಾವು ನಿರ್ಣಯ ಕೊಡೋಕ್ಕಿಂತ ಮೊದಲ ಎರಡೂ ಮೇಲಿನವರಿಗೆ ಸೂಚನೆ ಏನಪ್ಪಾ ಅಂತಂದ್ರ, ಜಾತ್ರಾ ಕಮಿಟಿ ಹಿರಿಯರ ಬಹುಮಾನವಾಗಿ ಒಂದು ಸಾವಿರ ರೂಪಾಯಿ ಕೊಟ್ಟಾರಂದ್ರ ಗೆದ್ದ ಮ್ಯಾಳಿನವ್ರಿಗೆ ಮಾತ್ರ ಸಾವಿರ ರೂಪಾಯಿ, ಎರಡೂ ಮ್ಯಾಳ ಈಕ್ವಲ್ ಆತಪ್ಪ ಅಂದ್ರೆ ಸಾವಿರ ರೂಪಾಯಿ ಬಾಳುಮಮ್ಮನ ಗದ್ದಿಗೆ ಹೋಗ್ತೈತಿ. ನಿಮ್ಮ ತಲೆಯಾಗಿರಲಿ ಎರಡು ಮೇಳಿನವ್ರಿಗೆ. ಚಾಲೋ ಆಯ್ತಪ್ಪ, ಏನು ಬೆಳ್ತಾಕ ನಾವು ಹೇಳಿಬಿಟ್ಟು ಅಂದ್ರೆ ಸನೇಕ ಬರೋದಿಲ್ಲ ಇಲ್ಲಿ. ನೀವು ಕೇಳುದ ಕೇಳುದ ಯಾವ ಮ್ಯಾಳ ಗೆಲ್ಲತೈತ್ಲ, ಗೆದ್ದ ಮ್ಯಾಳಿಗೆ ಮಾತ್ರ ಸಾವಿರ ರೂಪಾಯಿ ಬಹುಮಾನ. ಎರಡೂ ಮ್ಯಾಳ ಈಕ್ವಲ್ ಆದಪ್ಪ ಅಂತಂದ್ರೆ ಸಾವಿರ ರೂಪಾಯಿ ಬಾಳುಮಮ್ಮನ ಗದ್ದಿಗೆ ನೋಡಿ. ಇನ್ನು ಎರಡೂ ಮೇಳದವ್ರು ಯಾವ ರೀತಿಯಾಗಿ ಕಾರ್ಯಕ್ರಮ ಮಾಡಬೇಕಪ್ಪ ಅಂದ್ರೆ, ಎರಡೂ ಮೇಳದವರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ಮಾತಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ವಿಷಯಗಳನ್ನು ಚರ್ಚೆ ಮಾಡಬೇಕು. ಆಮೇಲೆ ಹದಿನೆಂಟು ಮಹಾಪುರಾಣಗಳಲ್ಲಿ ಸಂಧಿಗೆ ಒಂದೊಂದು ಘರ್ಷಣೆ ಕೇಳಬೇಕು. ಗಂಡ ಹಾಡವರು ನೇರವಾಗಿ ಹೆಣ್ಣು ಹಾಡವ್ರಿಗೆ ಹೆಣ್ಣಿನ ವಂಶಾವಳಿ ಒಳಗೆ ಹೆಣ್ಣಿನ ನಾಮ ತಗೊಂಡ ಕತಿ ಭಾಗವನ್ನು ಹೇಳ್ಕೊತ ಬಂದ ಕತಿ ಒಳಗ ಅಡಕ ಮಾಡಿ ಗಂಡ ಹಾಡವ್ರು ಹೆಣ್ಣು ಹಾಡವ್ರಿಗೆ ಒಂದು ಘರ್ಷಣೆ ಕೇಳಬೇಕು, ಸಂಧಿಗೆ ಒಂದೊಂದು ಘರ್ಷಣೆ. ಅದೇ ರೀತಿಯಾಗಿ ಹೆಣ್ಣು ಹಾಡೋರು ಗಂಡ ಹಾಡೋರಿಗೆ ಗಂಡಿನ ಕತಿ ಭಾಗವನ್ನು ಹೇಳ್ಕೊತ ಬಂದ ನಾಮ ಇಟ್ಟ ನಾಮ ಇಟ್ಟು ಕತಿ ಭಾಗ ಹೇಳ್ಕೊತ ಬಂದ ಕತಿ ಒಳಗೆ ಅಡಕ ಮಾಡಿ ಹೆಣ್ಣು ಹಾಡೋರು ಗಂಡ ಹಾಡೋರಿಗೆ ಒಂದು ಘರ್ಷಣೆ ಕೇಳಬೇಕು. ಸಂದ ಸಂದಿಗೆ ಉತ್ತರ ಬಂದ್ರ ಬಂದೈತೆ ಅಂತ ಹೇಳಬೇಕು, ಬರದಿದ್ರ ಯಾರ ಘರ್ಷಣೆ ಕೇಳಿರ್ತಿರಲ್ಲ ಪುರಾಣ ತಂದು ಉತ್ತರ ಹೇಳಿ ಮತ್ತೆ ಮುಂದೆ ಘರ್ಷಣೆ ಕೇಳಬೇಕು. ಸುಮ್ಮನೆ ಹಂಗ ಹಾಡಿ ನಿಮ್ಮ ಪಾಳೆ ಮುಗಿಸಿ ಹೋಗುವಂಗಿಲ್ಲ. ಉತ್ತರ ಸಿಕ್ಕ್ರ ಸಿಕ್ಕೈತಿ ಅಂತ ಹೇಳ್ಬೇಕು, ಸಿಗದಿರ್ಕ ಸಿಗದಿಲ್ಲ ಅಂತನೇ ಹೇಳ್ಬೇಕ.
ಪಾಳೆ ಮುಗಿಸಿ ಗಪ್ಪ ಸ್ಟೇಜಿಗೆ ಹಾದ್ರಿಪ್ಪ ಅಂತಂದ್ರೆ ಒಂದು ಪಾಳೆಗೆ ಒಂದು ಸಾವಿರ ರೂಪಾಯಿ ಕಟ್ ಮಾಡೋರು ನೋಡಿ ನಾವು. ಗಪ್ಪ ಇದ್ರಿ ಅಂದ್ರೆ ನೀವು ಎರಡು ಮೇಳ್ನವ್ರು. ಹಾ, ಉತ್ತರ ಸಿಕ್ಕರೆ ಹೇಳಬೇಕ, ಸಿಗದಿದ್ರು ಸಿಕ್ಕಿಲ್ಲ ಅಂತ ಹೇಳಬೇಕು. ನಿಮ್ಮ ಪಾಳೆ ಮುಗಿದ ನಂತರ ನಾವು ಬಂದು ನಿಮಗೆ ಕೇಳಿದಪ್ಪ ಅಂದ್ರೆ ಒಂದು ಮ್ಯಾಳಿದ ಒಂದು ಸಾವಿರ ರೂಪಾಯಿ ಕಟ್ ಆತಂತ ತಿಳ್ಕೊಬೇಕು ನೀವು. ಹಾ, ಬುಕ್ಕ ತಂದು ಹೇಳ್ಬೇಕ. ಇನ್ನ ಎರಡೂ ಮೇಳದವರ ಹತ್ತತ್ತು ಪ್ರಶ್ನೆಗಳನ್ನು ಮಾಡಬೇಕು. ಹೆಣ್ಣಿಗೆ ಸಂಬಂಧಪಟ್ಟದ್ದು ಐದು ಪ್ರಶ್ನೆ, ಗಂಡಿಗೆ ಸಂಬಂಧಪಟ್ಟದ್ದು ಐದು ಪ್ರಶ್ನೆ. ಪ್ರಶ್ನೆಗಳನ್ನ ಗಲಗಲಿಯವರ ಹದಿನೆಂಟರ ಸಟ್ಟಿನಾಗ ಪ್ರಶ್ನೆ ಮಾಡಬೇಕು. ಹದಿನೆಂಟರ ಸಟ್ಟಿನಾಗ ಲಿಂಗ ಮತ್ತು ಗಣೇಶ ಇದು ಕಂಬೈನ್ಡ್ ಪುರಾಣ ಐತಿ. ಅದು ಒಂದು ಪುರಾಣ ಹೊರತುಪಡಿಸಿ ಉಳ್ಕಾದ ಪುರಾಣದಾಗ ಗಲಗಲಿಯವ್ರ ಹದಿನೆಂಟರ ಸಟ್ಟಿನಾಗ ಪ್ರಶ್ನೆ ಮಾಡಬೇಕು, ಲಿಂಗ ಮತ್ತು ಗಣೇಶ ಹೊರತುಪಡಿಸಿ. ಇನ್ನ ಪ್ರಶ್ನೆಗಳನ್ನ ಐದ ಹೆಣ್ಣಿನೂ ಐದು ಗಂಡಿನೂ ಅದಾವಲ್ಲ, ಪ್ರ ಫಸ್ಟ್ಕ ಮತ್ತು ಲಾಸ್ಟ್ಕ, ಪ್ರಥಮದಲ್ಲಿ ಮತ್ತು ಕೊನೆಯದಲ್ಲಿ ಅಡಕ ಮಾಡಬೇಕು. ನಡುವ ಮೂರ ಅಥವಾ ಮೂರಕ್ಕಿಂತ ಹೆಚ್ಚಿಗೆ ಶಬ್ದಗಳು ಗೋಚರ ಇರಬೇಕು. ಪ್ರಶ್ನೆ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ವರೆಗೆ ಇರಬೇಕು. ನಡುವು ಯಾವುದೇ ರೀತಿಯ ಚಿಹ್ನೆಗಳು ಬಂದರೂ ನಡಿತೈತಿ, ಬರೆದಿದ್ರು ನಡಿತೈತಿ. ಆ ಪ್ರಶ್ನೆ ಒಳಗಿದ ಹೆಸರು ಆಗತೈತಿ ಅಥವಾ ಇಲ್ಲ ಅನ್ನುವಂಥ ಸಂಶಯ ಬಂದ್ರ ನೀವು ಯಾವ ಪುಟದಾಗ ಪ್ರಶ್ನೆ ಮಾಡಿರ್ತಿರಲ್ಲ ಅದೇ ಪುಟದಾಗ ಸಂಬಂಧ ಹಚ್ಚಿಕೊಡ್ಬೇಕು. ಇನ್ನು ಪ್ರಶ್ನೆ ಈ ಪ್ರಶ್ನೆ ಒಳಗ ಯಾವುದೇ ರೀತಿಯ ಚಿಹ್ನೆಗಳು ಬಂದರೂ ನಡಿತೈತಿ, ಬರೆದಿದ್ರು ನಡೀತಿ. ಫುಲ್ ಪಾಯಿಂಟ್ ಅಂದ್ರೆ ಫುಲ್ ಪಾಯಿಂಟ. ಪ್ರಶ್ನೆ ಅಧ್ಯಾಯಕ್ಕೆ ಅನುಗುಣವಾಗಿರಬೇಕು. ಮುನ್ನುಡಿ, ಬೆನ್ನುಡಿ, ಪರವಿಡಿ, ಹಿತನುಡಿ, ಲೇಖಕರ ನುಡಿ ಇಂಥದ್ರಾಗ ಪ್ರಶ್ನೆ ಮಾಡಬೇಡ್ರಿ. ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಇರಬೇಕು. ಒಂದು ಪುರಾಣಕ್ಕೆ ಒಂದು ಪ್ರಶ್ನೆ ಮಾಡಬೇಕು. ಗಲಗಲಿ ಅವರು ಹದಿನೆಂಟರ ಸಟ್ಟಿನಾಗ ಒಂದು ಪುರಾಣಕ್ಕೆ ಒಂದು ಪ್ರಶ್ನೆ ಮಾಡಬೇಕು. ಇನ್ನು ನೀವು ಪ್ರಶ್ನೆಗಳನ್ನು ಬರೆದು ಕೊಡೋ ಟೈಮ್ ಒಂದು ತಾಸು ನಿಮಗೆ ಟೈಮ್ ಕೊಡ್ತೇವ. ಹನ್ನೊಂದು ಗಂಟೆಯಾಗಿ ಹನ್ನೊಂದು ನಿಮಿಷ ಆಗೈತಿ. ಪ್ರಶ್ನೆ ಬರೆದು ಕೊಡೋದು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಏಕಕಾಲಕ್ಕೆ ಎರಡೂ ಮೇಲಿನವರು ಪ್ರಶ್ನೆಗಳನ್ನು ಬರೀಬೇಕು. ಪ್ರಶ್ನೆಗಳನ್ನು ಬರೆದ ಮೇಲೆ ನೀವು ಬರೆದಿರ್ತಕ್ಕಂಥ ಪ್ರಶ್ನೆ ಚೀಟಿಯನ್ನು ನಿಮ್ಮ ನಿಮ್ಮ ಮೊಬೈಲ್ದಾಗ ಫೋಟೋ ಹೊಡೆದು ಇಟ್ಕೋಬೇಕು. ಯಾಕಂದ್ರೆ ಮೊನ್ನೆ ಹಿಂಗಾಗೈತ್ರಿ, ನಾವು ಕಮಿಟಿಗಿದ್ದಾಗ ಇಪ್ಪತ್ನಾಲ್ಕನೇ ತಾರೀಕ ಈ ಈ ಸವಾಲ ನಾವು ಬರ್ದಿಲ್ಲ, ಇಲ್ಲಿ ನಾವು ಪಾಯಿಂಟ್ ಕೊಟ್ಟಿಲ್ಲ ಅಂತೇಳಿ ಬೆಳಗ್ಗೆ ಅದು ತಕರಾರಾಗಿದಾವ. ಅದಕ್ಕಾಗಿ ನೀವೇನು ಸವಾಲು ಚೀಟಿ ಬರಿತಿರ್ಲ, ಆ ಸವಾಲು ಚೀಟಿ ನಿಮ್ಮ ಫೋನಿನಾಗ ನೀವು ಫೋಟೋ ಹೊಡೆದು ಇಟ್ಕೊಂಡಿರ್ಬೇಕು. ಇನ್ನು ಈ ಒಂದು ಕಮಿಟಿ ನಿಯಮ ಒಳಗ ಎರಡೂ ಮೇಳದವ್ರಿಗೆ ಏನಾದ್ರೂ ಸಂಶಯ ಇತ್ತಂದ್ರೆ ಈಗ ಕೇಳ್ರಿ, ಸಂಶಯ ಇಲ್ಲ ಅಂದ್ರ ಗುಡುಮಕೇರಿ ಅವ್ರು ದಿಮ್ ಹೊಡೀರಿ.
ಹಲೋ, ಅದೇ ಥರನಾಗಿ ಇನ್ನು ಗುಡುಮಕೆರೆ ಅವರು ತಮ್ಮ ಸ್ಪರ್ಧೆಯನ್ನು ಶುರು ಮಾಡಬೇಕು. ಅದೇ ಥರನಾಗಿ ಈ ಬಾಳು ಮಾಮರ ಒಂದು ಜಾತ್ರೆ ನಿಮಿತ್ತವಾಗಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಪರ್ಧಾ ಎಕ್ಸಾಮ್ ಪರೀಕ್ಷೆಗಳನ್ನ ನಡೆಸಿದ್ದಾರೆ. ಆ ವಿಜೇತ ಆದಂಥವ್ರಿಗೆ ಯಾರು ವಿಜೇತರಾಗಿದ್ದೀರಿ ಅನ್ನೋದು ಹೇಳ್ಯಾರಿ ನಿಮ್ಗೆ ಆಲ್ರೆಡಿ. ಅದಕ್ಕೆ ನಾಳೆ ಮುಂಜಾ ನಾಳೆ ಸಂಜೆಗೆ ಆರ್ಕೆಸ್ಟ್ರಾ ನಡೀತೈತ್ಲ, ಆ ವೇದಿಕೆ ಉದ್ಘಾಟನೆ ಆದ ತಕ್ಷಣನ ಅದೇ ವೇದಿಕೆ ಮೇಲೆ ಬಹುಮಾನ ತಗೊಳ್ಳೋರು ಮತ್ತು ಬಹುಮಾನ ಕೊಡೋರು ಎರಡೂ ಎಲ್ಲರೂ ತಮ್ಮ ಆ, ಸಜ್ಜಿಕೆ ಒಳಗೆ ಆರ್ಕೆಸ್ಟ್ರಾ ಉದ್ಘಾಟನೆ ಮುಗಿದ ತಕ್ಷಣನ ವೇದಿಕೆ ಮೇಲೆ ಬಂದ ಬಹುಮಾನ ಕೊಡೋರು ಬರ್ಬೇಕು, ತಗೊಳ್ಳೋರು ಬರ್ಬೇಕಂತೇಳಿ ಈ ಕಮಿಟಿ ಒಂದು ನಿಯಮಗಳನ್ನ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಅದು ಮಾನ್ಯನ ಮಾಡ್ತೀರಿ ಅಂತೇಳಿ ವಿನಂತಿಸುತ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.